ಎಲ್ರಿಗೂ ನಮಸ್ಕಾರ ರೀ. Appajji Aduge Mane ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಸ್ಪೈಸಿ ಆಗಿರುವಂಥ cabbage vade ಮಾಡೋಣ್ರಿ. ಭಾಳ ಇಂಗ್ರೀಡಿಯೆಂಟ್ಸ್ ಏನಿರಂಗಿಲ್ಲ, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಒಳಗೆ ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಕ್ಯಾಬೇಜ್ ಬಳಸಿ ನಾವು ವಡೆ ಮಾಡ್ಬೋದು. ಹಾಗಿದ್ರೆ ಈ ರೆಸಿಪಿನ ಮಾಡೋದು ಹೆಂಗೆ, ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ತುಂಬಾ ಕ್ರಿಸ್ಪಿಯಾಗಿ ಬಂದಿರ್ತವೆ. ಹಾಗಿದ್ರಕ್ಕೆ ಏನೇನು ಬೇಕು ನೋಡ್ಕೊಂಬಿಡ್ರಿ. ನಾನಿಲ್ಲಿ ಕ್ಯಾಬೇಜ್ ತೊಗೊಂಡೇನ್ರಿ. ಒಂದು ಇಡೀ ಕ್ಯಾಬೇಜ್ನ ತೊಗೊಂಡು ಈ ರೀತಿ ಉದ್ದುದ್ದಕ್ಕನ ಹೆಚ್ಚಿ ಇಟ್ಕೊಂಡೇನಿ. ಇದನ್ನು ಹೆಚ್ಚಿ ಇಟ್ಕೊಂಡು ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಕಾಯಿಸಿ ಒಂದು ಸ್ವಲ್ಪ ಅರಿಶಿನ ಹಾಕಿ ನೀಟಾಗಿ ಕ್ಯಾಬೇಜ್ನ ವಾಶ್ ಮಾಡ್ಕೊಂಬಿಡ್ರಿ. ಆಮೇಲೆ ಒಂದ್ಸರಿ ಬೇರೆ ನೀರಿಂದನೂ ಕೂಡ ವಾಶ್ ಮಾಡಿ ಇಟ್ಕೊಂಬಿಡ್ರಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಬೌಲಷ್ಟು ಹಸಿ ಕಡಲೆ ಹಿಟ್ಟು, ಕರಿಬೇವು, ಕೊತ್ತಂಬರಿ, ಉಪ್ಪು, ಒಂದು ಸ್ವಲ್ಪ ಅಜ್ವೈನ, ಸ್ವಲ್ಪ ಸಕ್ಕರೆ, ಖಾರಕ್ಕೆ ಅನುಗುಣವಾಗಿ ಸ್ವಲ್ಪ ಖಾರದ ಪುಡಿನೂ ಕೂಡ ತೊಗೊಂಬಿಡಣ್ರಿ. ಮೊದಲಿಗೆ ನಾನಿಲ್ಲಿ ಕ್ಯಾಬೇಜೆಲ್ಲ ವಾಶ್ ಮಾಡಿ ಇಟ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಅಜ್ವೈನ ಏನಿತ್ತು ಅದನ್ನ ಈ ರೀತಿ ಚೆನ್ನಾಗಿ ಕೈಯಾಗನ ಉಜ್ಜಿ ಹಾಕೊಂಬಿಡೋಣ. ಟೇಸ್ಟ್ ಚೆನ್ನಾಗಿರ್ತೈತ್ರಿ, ಅದು ಅರೋಮ ಚೆನ್ನಾಗಿ ಬಿಟ್ಕೊಂತೈತಿ ಅಂಥೇಳಿ. ನಿಮ್ಮ ಮನ್ಯಾಗ ಅಜ್ವೈನ್ ಇಲ್ಲ ಅಂತಂದ್ರೆ ನೀವು ಜೀರಿಗೆ ಕೂಡ ಆ್ಯಡ್ ಮಾಡ್ಬೋದು ರೀ. ಅದನ್ನೆಲ್ಲ ಯಾಕೆ ಹಾಕ್ತಾರೆ ಅಂತಂದ್ರೆ ನೀಟಾಗಿ ಡೈಜೆಸ್ಟ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಒಂದು ಅಜ್ವೈನ ಅಥವಾ ಜೀರಿಗೆನ ಹಾಕ್ಯಂತಾರೆ. ಇದಕ್ಕೆ ನೆಕ್ಸ್ಟ್ ನಾನು ಕರಿಬೇವು, ಕೊತ್ತಂಬರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕೊಂಡ್ಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಆ್ಯಡ್ ಮಾಡೇನ್ರಿ. ಇದು ಪ್ಯೂರ್ಲಿ ಆಪ್ಷನಲ್, ಬೇಡ ಅಂದ್ರೆ ಸ್ಕಿಪ್ ಮಾಡಿಬಿಡ್ರಿ. ಸಕ್ಕರೆ ಹಾಕೋದ್ರಿಂದ ಒಂದು ಒಳ್ಳೆ ಕಲರ್ ಮತ್ತು ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ಹಾಗಾಗಿ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿರಿ, ಬೇಡ ಅಂದ್ರೆ ನೀವು ಸ್ಕಿಪ್ ಕೂಡ ಮಾಡ್ಕೊಬೋದ್ರಿ. ನೆಕ್ಸ್ಟ್ ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ರಿ. ನಾನು ತೊಗೊಂಡಿರೋಂಥ ಖಾರ ಪುಡಿ ಸ್ಪೈಸಿ ಜಾಸ್ತಿ ಇತ್ತು, ಹಾಗಾಗಿ ನಾನು ಒಂದು ಅರ್ಧ ಚಮಚದಷ್ಟು ಖಾರ ಪುಡಿ ಹಾಕ್ಯಂಡೇನ್ರಿ. ನೆಕ್ಸ್ಟ್ ಇದಕ್ಕೆ ಹಸಿ ಕಡಲೆ ಹಿಟ್ಟನ್ನು ಸೊ ಸ್ವಲ್ಪ ನೋಡಿ ನೋಡಿ ಆ್ಯಡ್ ಮಾಡ್ಕೊಳ್ರಿ. ಹಿಟ್ಟು ಒಂದು ಬೌಲ್ ಬೇಕಾಕೈತಿ. ತೀರಾ ಇದು ಹಿಟ್ಟು ಹಿಟ್ಟಿನಂಗೆ ಆಗೋದು ಬೇಡ, ಸ್ವಲ್ಪ ಕ್ಯಾಬೇಜ್ ಕ್ಯಾಬೇಜ್ ಥರ ಇರಲಿ ಅಂಥೇಳಿ ನಾನಿಲ್ಲಿ ಫಸ್ಟು ಒಂದು ಬೌಲಷ್ಟು ಹಿಟ್ಟು ತೊಗೊಂಡಿದ್ನಲ್ಲ, ಅದ್ರಾಗ ಒಂದು ಅರ್ಧ ಹಾಕಿ ಮಿಕ್ಸ್ ಮಾಡ್ಕೊಂಡೆ. ಕ್ಯಾಬೇಜು ನೀರು ಬಿಡೋ ಕಾರಣ ಸ್ವಲ್ಪ ಹಿಟ್ಟನ್ನು ನೋಡಿನ ಹಾಕ್ಯಬೇಕಾಕೈತ್ರಿ. ಒಂದು ಸ್ವಲ್ಪ ಕ್ಯಾಬೇಜ್ ಬೇಗ ನೀರು ಬಿಟ್ಕೊಂತೈತಿ, ಹಾಗಾಗಿ ಆಮೇಲೆ ಇದನ್ನು ಕಲಸಿದ ಮೇಲೆ ಭಾಳ ಹೊತ್ತು ನೆನೆಸಿನೂ ಇಡೋಂಗಿಲ್ಲ. ಕಲಸಿದ ತಕ್ಷಣ ಬೇಗ ಬೇಗ ಅನ್ನೋ ಥರ ಮಾಡ್ಕೊಂಬಿಡ್ಬೇಕು. ಯಾಕಂದರೆ ಇದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕಿಲ್ಲ ಮತ್ತು ನಾವು ಏನಂತಾರೆ ಕಾರ್ನ್ಫ್ಲೋರ್ನು ಕೂಡ ಹಾಕಿಲ್ಲ. ಹಾಗಾಗಿ ಬರೀ ಹಸಿ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಬೇಗ ಬೇಗ ನೀರು ಬಿಟ್ಕೊಳಕ್ಕಿಂತ ಮುಂಚೆ ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ಇದೇ ವಡಿನ ನಾವು ವೆರೈಟಿ ವೆರೈಟಿಯಾಗಿ ಮಾಡ್ಕೊಬೋದು. ಅಂದರೆ ಕ್ಯಾಪ್ಸಿಕಮ್ ಕ್ಯಾಬೇಜ್ ಸಾರಿ ಕ್ಯಾಬೇಜ್ ವಡಿನ ನಾವು ಬೇರೆ ಬೇರೆ ರೀತಿ ಮಾಡ್ಕೋಬೋದು. ಅಂದರೆ ಮಸಾಲೆ ಎಲ್ಲ ಹಾಕಿನೂ ಕೂಡ ಮಾಡ್ಕೋಬೋದು. ಅದನ್ನು ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದೊಳಗೆ ತೋರಿಸ್ತೀನಿ. ಇವತ್ತು ಸಿಂಪಲ್ಲಾಗಿನ ನಾನು cabbage vade ಮಾಡತ್ತೀನಿ. ನೀವು ಮಸಾಲೆ ವಡೆ ಮಾಡ್ಕೊಳಬೇಕಾರೆ ನೀವು ಅದಕ್ಕೆ ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿರಿ. ಬಟ್ ಈ ಬರೀ ಹಸಿ ಕಡಲೆ ಹಿಟ್ಟು ಹಾಕಿ ನೀವೇನಾದ್ರು ವಡೆ ಮಾಡ್ಕೊಳತ್ತೀರಿ ಅಂತಂದ್ರೆ ದಯವಿಟ್ಟು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡೋಕೆ ಹೋಗ್ಬೇಡ್ರಿ. ಅಕ್ಕಿ ಹಿಟ್ಟು ಹಾಕಿದಾಗ ಏನಾಕೈತಿ ಅಂತಂದ್ರೆ ಬರೀ ಜಿಗಿ ಅನ್ನೋ ಥರನ ಬರ್ತೈತಿ. ಟೇಸ್ಟು ಬಿಸಿಯಾಗಿ ತಿನ್ನಬೇಕಾರೆ ಓಕೆ ಓಕೆ ಅಂತ ಅನ್ನಿಸ್ತೈತಿ. ಆದ್ರೆ ನೀವು ಆರಿದ ಮೇಲೆ ಏನಾದ್ರು ತಿಂತೇನೆ ಅಂತಂದ್ರೆ ಸಿಕ್ಕಾಪಟ್ಟೆ ಜಿಗಿ ಬರ್ತೈತಿ. ಅಕ್ಕಿ ಹಿಟ್ಟು ಎಲ್ಲರಿಗೂ ಗೊತ್ತಿದ್ದಂಗೆ ಮಾಮೂಲು ಜಿಗಿ ಜಾಸ್ತಿ ಇರ್ತೈತಿ ರೀ. ಹಾಗಾಗಿ ಈ ರೀತಿ ಸಿಂಪಲ್ಲಾಗಿ ವಡೆ ಮಾಡ್ಕೊಳೋ ಹೊತ್ನ್ಯಾಗ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡೋದಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ನಾನು ಒಂದು ಬೌಲ್ ಪೂರ್ತಿ ಹಿಟ್ಟನ್ನ ಹಾಕಿ ನೀಟಾಗಿ ಕಲ್ಸ್ಕೊಂಡನಿ. ಈಗ ವಡೆ ತಟ್ಟಕೊಳ್ಳೆ ಕರೆಕ್ಟಾಗಿ ಹದ ಬಂದೈತಿ. ಸ್ವಲ್ಪ ಕೈಗೆ ನೀರನ್ನ ಹಸಿ ಮಾಡ್ಕೊಂಡು ಈ ರೀತಿ ತಟ್ಕೊಂಡು ಬಡ ಬಡ ಎಣ್ಣೆ ಫ್ರೈ ಮಾಡಿದ್ವಿ ಅಂತಂದ್ರೆ ಗರಿ ಗರಿಯಾಗಿರೋಂಥ cabbage vade ರೆಡಿ ಆಕತ್ರಿ. ಈಗ ಹಿಟ್ಟೆಲ್ಲ ರೆಡಿ ಆಗೈತಿ. ಹಂಗೆ ಪಕ್ಕದಾಗ ನಾನು ಎಣ್ಣೆನೂ ಕೂಡ ಕಾಯಕ್ಕೆ ಇಟ್ಕೊಂಡ್ಬಿಟ್ಟೇನಿ ರೀ. ಎಣ್ಣೆನ ಫಸ್ಟು ಚೆನ್ನಾಗಿ ಕಾಯಿಸ್ಕೊಂಬಿಡೋಣ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಗ್ಯಾಸ್ನ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಬಿಡೋಣ ರೀ. ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ನಾವೇನಾದ್ರೂ ವಡೆ ಏನಾರು ಕರ್ಕೊಂಡ್ವಿ ಅಂತಂದ್ರೆ ಕ್ರಿಸ್ಪಿಯಾಗಿ ಮತ್ತು ಒಳಗೆ ಚೆನ್ನಾಗಿನ ಬೆಂದಿರ್ತೈತಿ. ಸ್ವಲ್ಪ ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಳ್ರಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಮೀಡಿಯಮ್ ಟೈಮ್ ಫ್ಲೇಮ್ನಾಗ ಇಟ್ಕೊಂಡು ಈ ರೀತಿ ಒಂದೊಂದು ಒಂದೊಂದು ವಡೆ ಬಿಟ್ಕೊಂಡು ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿ ಆಗಿರೋಂಥ cabbage vade ರೆಡಿ ಆಕೈತ್ರಿ. ಹಂಗೆ ನಿಮ್ಗೆ ಈ ಒಂದು ರೆಸಿಪಿ ಏನಾರ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಹಂಗೆ ನಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ಕೊಳತ್ತೇನೆ ರೀ. ನೋಡಿರಿ, ಒಂದು ಒಬ್ಬಿ ನಾನೀಗ ತೆಗ್ದೀನಿ, ಮತ್ತು ನೆಕ್ಸ್ಟ್ ನಾನು ಇನ್ನೊಂದು ಒಬ್ಬಿನೂ ಕೂಡ ರೆಡಿ ಮಾಡ್ಕೊಳತ್ತೀನಿ. ಸಿಂಪಲಾಗಿ ಬೇಗ ಬೇಗನೆ ಆಗಿಬಿಡ್ತೈತಿ, ಜಾಸ್ತಿ ಏನು ಟೈಮ್ ಬೇಕಾಗಂಗಿಲ್ಲ. ಹಂಗಾಗಿ ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಕೂಡ ಇರಂಗಿಲ್ಲ. ನೆಕ್ಸ್ಟ್ ವಿಡಿಯೋದಾಗ ನಾನು ಇದೇ ರೀತಿ ಕ್ಯಾಬೇಜ್ ಮಸಾಲ ವಡೆ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಮುಂದೆ ಮುಂದೊಂದಿನ ನಾನು ವಡೆ ಮಾಡಿ ಮಾಡಿದಾಗ ನಿಮ್ಮ ಜೊತೆ ಖಂಡಿತ ಅದನ್ನು ಶೇರ್ ಮಾಡ್ಕೊಂತೇನೆ ರೀ. ನೀವು ಇಲ್ಲಿ ನೋಡಕತ್ತಿರ್ಬೇಕು, ಒಳಗಡೆ ಮಾತ್ರ ಮಸ್ತಾಗಿನ ಬೆಂದೈತಿ. ವಡೆ ಮಾತ್ರ ಸಖತ್ ಕ್ರಿಸ್ಪಿಯಾಗೇನೂ ಇತ್ತು, ಟೇಸ್ಟು ಕೂಡ ಮತ್ತು ಬಹಳ ಮಸ್ತ್ ಇತ್ತು. ಖಾರ ಉಪ್ಪು ಎಲ್ಲ ಪರ್ಫೆಕ್ಟಾಗಿತ್ತು. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಗೊತ್ತಲ್ರಿ, ದಯವಿಟ್ಟು ಒಂದು ಲೈಕ್ ಮಾಡಿರಿ. ಸಿಗೋಣ ಇಂಥದ ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.